Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ?
ಇವತ್ತು ನಮ್ಮೂರಲ್ಲಿ ದೊಡ್ಡಮ್ಮನ ಹಬ್ಬ ನಡೀತಿದೆ. ಎಲ್ಲರೂ ಮಡೆ ಆರತಿ ಹೊತ್ಕೊಂಡು ಹೋಗ್ತಿದ್ದಾರೆ. ಇವತ್ತು ನಮ್ಮ ಮನೆಯಿಂದ ಆರತಿ ಹೊತ್ಕೊಂಡು ಹೋಗ್ತಿದ್ದೀವಿ. ಮಡೆ ಆರತಿ ನಮ್ಮನೆ ದೇವ್ರಿಗೆ ಮಾಡ್ತೀವಿ. ಇವತ್ತು ಬರೀ ನಾವು ಆರತಿ ಹೊತ್ಕೊಂಡು ಹೋಗ್ತಿದ್ದೀವಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದಂತೂ ಮರಿಬೇಡಿ. ಹಾಗೆಯೇ ವಿಡಿಯೋ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ಎಲ್ಲೂ. ಹಾಗೆ ಇವತ್ತು paapuge ಓಲೆ ತರೋದಕ್ಕೆ ಹೋಗಬೇಕು ಚನ್ನರಾಯಪಟ್ಟಣಕ್ಕೆ. ದೊಡ್ಡಮ್ಮನ ಹಬ್ಬ ಇರೋದ್ರಿಂದ ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಹಬ್ಬ ಮುಗಿಸ್ಕೊಂಡೆ ಹೊರ್ಟೋಗೋಣ, ಬರೋದು ಲೇಟ್ ಆಗಿಬಿಟ್ರೆ ಅಂತ ಅಂದ್ಬಿಟ್ಟು ಹಬ್ಬ ಮುಗಿಸ್ಕೊಂಡು ಸಂಜೆ ಹಂಗೆ ಓಡ್ತೀವಿ.
ಬನ್ನಿರ್ಲ ಯಾಕಿಲ್ಲ ಗಾನವಿ ಗುಂಡು ಲೇ ಯಾಕೆ ಬರ್ ಆ ಹಾ ಇದಾಗ್ಬಿಡ್ತೀನಿ ಬೇಡ ಗಾನವಿ ಹಿಡ್ಕೊಳ್ರಂಗೆ ಏ ಹಿಡ್ಕೊಳ್ಳಿ
ಏಯ್ ಎಗರ್ ತನಕ ಒಳ್ಳೆ ಹೆಂಗೆ?
ಯಾಗರ್ತಾನೆ.
ಧ್ಯಾನಿ ತಗಿ ತಗಿ ಅದೇ ಎಸಿ.
ಇವತ್ತು ಇಷ್ಟೊಂದು ಲೇಟ್ ಆಯ್ತಲ್ವಾ?
ಆಹಾ
ಐದು ಗಂಟೆ ಅಪ್ಪ, ಇದೇನಪ್ಪ ಈ ಜನನೇ ಹೊಂಟಿಲ್ವ? ನಾ ಅತ್ತೆ ಗಾಬ್ರಿಗೆ ಎಲ್ಲ ಹೋದ್ರು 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 ಅದೇ
ಹೇ ಅಯ್ಯೋ ಅಯ್ಯೋ, ಏನು ನೋಡ್ತಾ ಇದೀಯ ಅವಳನ್ನ? ಧ್ಯಾನಿ ಇಲ್ಲಿ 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 ಧ್ಯಾನಿ ನೋಡಿ ಇವಳು ಹೆಂಗ್. ಧ್ಯಾನಿ ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡು ನೋಡು, ಅವಳು ಮಾಡ್ತಾ ಹಾಯ್ ಮಾಡಂಗೆ.
ಏನೋ ಒಂಥರ ಅವ್ನಿಗೀಗ ಏನೋ ಬಂದಿದ್ದೀನಿ ಅನ್ನಂಗಾಯ್ತು.
ಓ ಆಯ್ತು.
ಏನು?
ಹ್ಞೂ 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 ಹ್ಞೂ
ಆಯ್ತು ಗಾನವಿ
ಚಿನ್ನಮ್ಮ.
ಅಲ್ಲ, ಅವಳು ಹೋಗವ ನೀನು ಮುಂದಕ್ಕೆ ಹೋಗು, ಇನ್ನುವೇ ಮುಂದಕ್ಕೆ ಹೋಗು, ಇನ್ನು ಮುಂದಕ್ಕೆ ಹೋಗು.
ಆರತಿನೇ ಮಾಡಲಿಲ್ಲ.
ಮಾಡ್ಲ್ವಾ?
ಹ್ಞೂ.
ಯಾವ ಊರದು?
ಏನದು? ಪ್ರಸಾದ.
ಹ್ಮ್
ಚಿನ್ನಮ್ಮ ಎಲ್ಲಿ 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 ಎಲ್ಲಿ? ಅಯ್ಯಯ್ಯ, ಚಿನ್ನಮ್ಮದು ನಂದು ಇವತ್ತು. ಓ, ಒಂದೇ ಥರ ಬಟ್ಟೆ.
ನೀವು ನೀವು ನಡ್ಕ ಬರ್ರಿ, ನೀವು ಚಿಕ್ಕರು ಬರೇ ರೇ, ಬರಲ್ಲ ಈಗ ಜಾನಿ ಬಾರೇ.
ಚಿನ್ನಮ್ಮ.
ಅಯ್ಯ ಬಡ್ಡಿರ ಬರ ಜಾಗ ಅದು ಅದು ಇದು ಹಂಗ ಅಂತ ಬರ್ತದೆ ಜಂಬಾರ್ಲಿ.
ಏ. ಹ್ಞೂ.
ನಡ್ಕೊಂಡ್ ಬರ್ಲಿ ಎಲ್ಲವ. ಅದೇ ಪನಿ ಬರ್ಲೇನ ಪುಟ್ಟ ಅಂದ್ರೆ ಹಂಗೆ ಹಂಗೆ ನಾವು ಬರ್ ಬಡ್ಡಿ ನಡ್ಕ ಬನ್ನಿ ಬಡ್ಡಿ.
ಹಾಂ, ನೀನು ಹೋಗು, ನಾನು ಬರ್ತೀನಿ. ಓ.
ಅಕ್ಕ ಹಿಂದೆ ಅರ್ಧ ದೂರದಲ್ಲಿ ಹೋಗ್ತಾರೆ, ನಮ್ಮ ಮಂಜುನಾಥ ಗೊತ್ತೈತೆ.
ಏನೊಂದು ಐವತ್ತು ಕಿಲೋಮೀಟರ್ ಐತೆ ನಂಗೆ ಆಗ್ತದೆ ಹಂಗೆ.
ಹ್ಞೂ ಹ್ಞೂ. ಹಾಂ, ಇದೆ ಇದೆ. ಹಾಂ, ಅಲ್ಲಿ ಅಲ್ಲಿ, ಇಲ್ಲಿ ಇಲ್ಲಿ. ನಡಿ, ಬರ್ತೈತೆ ನಡಿ.
ಎಷ್ಟು?
ಒಂದು ನಿಮಿಷ.
ಇದಕ್ಕಿಂತ ಚಿಕ್ಕ ಸೈಜ್ ಇದೆಯಲ್ಲ.
ಚೈನು ಸ್ವಲ್ಪ ಈಚೆ
ನೀವು ಇಲ್ಲೇ ಚುಚ್ಕೊತೀರಾ?
ಫಸ್ಟ್ ಚುಚ್ಚುತ್ರ ಆಮೇಲೆ ಹಾಕ್ಬೇಕಾಗತ್ತೆ.
ಇದನ್ನ
ಫಸ್ಟೇ ಹಾಕೋದಕ್ಕಾಗಲ್ಲ.
ಇಲ್ಲೇ ತಂದಿದ್ದು ನೀವು.
ಹ್ಞೂ, ಇಲ್ಲೇ ತೊಗೊಂಡಿದ್ದೀವಿ ನಾವೆಲ್ಲ. ಇವಿದ್ದು ಇವೆಲ್ಲ ಹುಡುಗಿರ್ಗಾಗುತ್ತೆ ಅಂದ್ಬಿಟ್ಟು ಪ್ಲೇನ್ ತೊಗೊಂಡ್ವಿ.
ಸೊ ಪಾಪುಗೆ ತೊಗೊಂಡಿರೋ ಒಡವೆ ಎಲ್ಲ ಇದೇ ಜ್ಯುವೆಲ್ ಶಾಪಲ್ಲಿ ತೊಗೊಂಡಿರೋದು, ಎಸ್ ಆರ್ ಎಸ್ ಚನ್ನರಾಯಪಟ್ಟಣ. ತುಂಬಾ ಹ್ಯೂಜ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ಯುನೀಕ್ ಕಲೆಕ್ಷನ್ಸ್, ಯುನೀಕ್ ಡಿಸೈನ್ಸ್ ಇಟ್ಟಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಗುತ್ತೆ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನೋ ಥರ ಇರುತ್ತೆ. ಪಾಪಕ್ಕೆ ಪ್ರತಿಯೊಂದು ಅದೇನೋ ನನಗೆ ಚಿಕ್ಕ ತೊಗೊಳ್ಳಿ ದೊಡ್ಡ ತೊಗೊಳ್ಳಿ ಇದೇ ಶಾಪಲ್ಲಿ ಅವ್ನಿಗೆ, ಯಾಕೆಂತಂದರೆ ನಾವು ಸ್ಟಾರ್ಟಿಂಗ್ ತೊಗೊಂಡು ಬಂದಿದ್ದಿದ್ದು ಇದೇ ಶಾಪಲ್ಲಿ. ಅದೇನೋ ಆ ಒಂದು ಕನೆಕ್ಷನ್ ಏನೋ ನನಗೆ ಇಲ್ಲೇ ತೊಗೋಬೇಕು ಅನ್ನೋದಿದೆ ಅವನಿಗೆ, ಏನೇ ತೊಗೊಂಡ್ರು. ಹಂಗಾಗಿ ಪಪ್ಪ ಅಮ್ಮನ ಇಲ್ಲಿಗೆ ಕರ್ಕೊಬಂದೆ ನಾನು, ಓಲೆ ತೊಗೊ ಇಲ್ಲೇ ತೊಗೊಳ್ಳೋಣ ಬನ್ನಿ ಓಲೆನ ಅಂತ ಅಂದ್ಬಿಟ್ಟು. ಡ್ರೆಸ್ ತೋರಿಸ್ತಿದ್ದೀನಿ, ಡ್ರೆಸ್ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ವೆಸ್ಟ್ ಸೈಡಲ್ಲಿ ತೊಗೊಂಡಿದ್ದು, ಬರ್ತಡೇಗೆ ಹಾಕೋಕ್ಕೆ ಆಗಿರಲಿಲ್ಲ ಅಂತ ಹೇಳಿದ್ನಲ್ಲ, ಇದೇ ಡ್ರೆಸ್ಸು ಹೇಗೆ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸೊ ಫಿಶ್ ಮಾರ್ಕೆಟಿಗೆ ಬಂದ್ವಿ, ಹಾಗೆ ಫಿಶ್ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು. ತುಂಬ ದಿನವೇ ಆಗಿತ್ತು ಫಿಶ್ ಮನೆಗೆ ತೊಗೊಬಂದು, ಯಾಕೆಂತಂದರೆ ನುಗ್ಗೇಹಳ್ಳಿ ಚಿ ಹಿರಿಸವೆ ಸೈಡೆಲ್ಲ ಫಿಶ್ ಸಿಗಲ್ಲ, ಸಿಕ್ಕಿದ್ರೂ ಕೆರೆ ಮೀನು ಸಿಗುತ್ತೆ. ನಾವು ತರೋದು ಜಾಸ್ತಿ ರೂಪ್ ಚಂದು, ಯಾಕೆಂದರೆ ಅದರಲ್ಲಿ ಮುಳ್ಳಿರಲ್ಲ, ಹಾಗೆ ತವಾ ಫ್ರೈಗೆಲ್ಲ ತುಂಬ ಬೆಸ್ಟ್ ಇರುತ್ತೆ ಟೇಸ್ಟ್ ವೈಸ್ ಅಂತ ಅಂದ್ಬಿಟ್ಟು. ಸೊ ಫಿಶ್ ಎಲ್ಲ ತೊಗೊಂಡು ನನಗಂತೂ ಸಖತ್ ಇಷ್ಟ ಫಿಶ್ ಅಂತ ಅಂದರೆ. ಯಾರೇ ಯಾರೆಲ್ಲ ನನ್ನ ಥರನೇ ಇಷ್ಟಪಡ್ತೀರಾ ಕಮೆಂಟ್ ಮಾಡಿ. ಸಖತ್ ಅಂದರೆ ಸಖತ್ ಇಷ್ಟ. ಹಂಗೆ ಅಂದಿವೆ ಬರಬೇಕಾದ್ರೆ ಫಿಶ್ ತೊಗೊಂಡೆಲ್ಲ. ನಾನು ಚಿಕನ್ ಶವರ್ಮ ನೋಡಿದೆ. ನಮ್ಮ ಪಪ್ಪ ಯೂಶ್ವಲಿ ಕೊಡಿಸಲ್ಲ ಔಟ್ಸೈಡ್ ಫುಡ್ಸ್ ಏನೂ, ಗೋಬಿ ಆಗಲಿ ಈ ಥರ ಐಟಮ್ಸ್ ಏನಿದ್ರು ಜಂಕ್ ಫುಡ್ಸ್ ಕೊಡಿಸಲ್ಲ, ಮನೇಲೇ ಮಾಡ್ಕೊಂಡು ತಿನ್ನಿ, ಏನೇ ಇದ್ರೂ ಮನೇಲಿ ಮಾಡ್ಕೊಂಡು ನಮಗೂ ಕೊಡಿ ಅಂತಾರೆ. ಬಟ್ ಅವತ್ತು ಹಠ ಮಾಡಿದ್ದಕ್ಕೆ ಕೊಡಿಸಿದ್ರು ನನಗೆ. ಏನೋ ಎಷ್ಟು ಹಠ ಮಾಡಿದ್ರು ಕೊಡಿಸೋದಿಲ್ಲ, ಬಟ್ ಅವತ್ತೇನೋ ನನಗೆ ಹಠ ಮಾಡ್ತಿದ್ದಾಳ ಬಿಡು ಅಂದ್ಬಿಟ್ಟು ಕೊಡಿಸಿದ್ರು.
ಹಾಂ,
ಏ ಇಟ್ಟು ಬಿಡು.
ಇದು ಇದು ಇವು ಇವು ಅಷ್ಟೇ.
ನಾನು
ಅಲ್ಲ, ನೀನು ಚೆನ್ನಾಗಿದ್ವಲ್ಲ, ಯಾಕಾಗಿ ಚೇಂಜ್ ಮಾಡ್ತೆ?
ನಾನು ಹೊಸ ತಗೋಬೇಕು ತಗೋಬೇಕು ಅನ್ಕೊತ ಇದ್ದೆ, ಅದಕ್ಕೆ ಇವಾಗ ಚೇಂಜ್ ಮಾಡಿದೆ.
ಎತ್ಕೋತೀನಿ ಅಂತ ಓಡೋಯ್ತಿಯಲ್ಲ.
ಇಲ್ಲಿ ಇಲ್ಲಿ.
ಎಂತ ಅವನೇ ನೋಡು ಮತ್ತೆ ನಿನ್ನ ಮೊಮ್ಮಗ. ಮಕ್ಳು ಮಕ್ಳು ಹಿಂಗೆ ಅಲ್ವಾ ಪಾಪ?
ನಮ್ಮನೇನ್ ಬಿಡಕ್ಲ, ನಮ್ಮನೇನ್ ಬಿಡಕ್ಲ.
ಆ?
ಏ, ಕೊಟ್ಬಿಡವ. ಅದ್ ಅದ್ ಅಣ್ಣಂಗ ಆಡ್ಲಿ, ಕೊಡವ ಕೊಡವ, ಅಣ್ಣಂಗ ಆಡ್ಲಿ.
ಕೊಡು ಮಗ್ನೆ.
ಊಟದ
ರೌಂಡ್ ಸುತ್ತು, ರೌಂಡ್ ಸುತ್ತು. ಅಲ್ಲಿ
ಏ, ಅಡುಗೆ ಮಾಡಿದರೆ
ಅಲ್ಲಿ
ಹ್ಞೂ ಈಸ್ಕೋ ಧ್ಯಾನಿ, ಧ್ಯಾನಿ ಈಸ್ಕೋ ಅದನ್ನ. ಅವನ ಕೈಯಲ್ಲಿರೋದು ಈಸ್ಕೋ.
ಸುತ್ತು ಕೊಡು. ಸುತ್ತಿ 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 ಸುತ್ತಿ.
ಸುತ್ತಬಾರ್ದು ಕಣವ ಮಕ್ಕಳನ್ನ.
ಸುತ್ತ ಬ್ಯಾಡ ಚೆನ್ನ ಚಿನ್ನ ಚಿನ್ನ ಸುತ್ತಬಾರ್ದು ಸುತ್ತಬಾರ್ದು
ಏ, ಮಕ್ಳು ಸುತ್ತಬಾರ್ದು, ಹಂಗೆ ಸುತ್ತಬಾರ್ದು. ಮಕ್ಕಳು ಸುತ್ತಬಾರ್ದು, ಅವ್ರ ಜ್ವರ ಬಂದ್ಬಿಡುತ್ತೆ ಗೊತ್ತಾ ಸುತ್ತಿದ್ರೆ.
ಇದು ಬೇಕಾ? ಹಂಗಾರೆ ಪಾಪು ಕೊಡಿದೆ ತಾನಿತು. ಪಾಪ ಸುತ್ತದ.
ಸುತ್ತ ಅವ್ರಿಗೆ ಜ್ವರ ಬರೋದು ಸುತ್ತಿದ್ರೆ ನೀನು.
ಹಂಗೆ ಸುತ್ತಬಾರ್ದು.
ಸುತ್ತಬಾರ್ದು ಧ್ಯಾನಿ.
ಹ್ಞೂ.
ಇದೇನು ಸುತ್ತಬಾರ್ದು.
ಹಂಗ ಬಾ, ಹಿಂದಕ್ಕೆ ಬಾ.
ಸೊ ಅಕ್ಕಪಕ್ಕದ ಮನೆ ಮಕ್ಕಳೆಲ್ಲ ಬಂದು ಇವನ್ನ ಆಟ ಆಡಿಸ್ತಾರೆ. ಇವನು ಅಂತಂದರೆ ಸಖತ್ ಇಷ್ಟ ಅವ್ರಿಗೆಲ್ಲ. ಇವನು ಅಷ್ಟೇ ಅಷ್ಟೇ ಚೆನ್ನಾಗಿ ಆಟ ಆಡ್ತಾನೆ ಅವ್ರ ಜೊತೆ. ಸೊ ಇದಾಗಿತ್ತು ವಿಡಿಯೋ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching.